ದೇವಿ ಗುರು ಇದ್ರು ಕರೆ, ಜೀವಕ ತುಂಬದ ಯಾಕಾಗ್ಲಿಲ್ಲ?
ಹೌದು. ಯಾಕಾಗಲಿಲ್ಲ?
ನಿಮ್ಮ ಪಾಲದವ್ರ ಕೈಲೆ ಯಾಕಾಗ್ಲಿಲ್ಲ?
ಶಕ್ತಿ ಇಲ್ಲ.
ನನ್ನ ಪಾಲದವ್ರು ಬರತನ ಯಾಕ ಕಾಯ್ದಿರಿ?
ಹೌದು.
ಹ್ಞೂ
ಹ್ಮ್ ಮೊದಲು ದೇವ್ರಕ್ಕಿಂತ ಮೊದಲು ಇದ್ದವ ಅಲ್ಲ, ಮೊದಲು ಇದ್ದವ ದೇವ್ರದನಪ್ಪ.
ಅಲ್ಲ ಅಲ್ಲ.
ಜಗತ್ತಿನೊಳಗ ದೇವ್ರನ್ನೋದೇ ಶ್ರೇಷ್ಠ ಐತಿ, ಗುರು ಅನ್ನೋದು ಬಹಳ ಕಡಿಮೆ ಐತಿ, ಸ್ವಲ್ಪ ಅಲ್ಲ ಬಹಳ ಕಡಿಮೆ ಐತಿ.
ಹೌದು ಹೌದು ಹೌದು. ಹಾ ಹೌದು ಹೌದು.
ಅದಕ್ಕಿರ್ಲಿ
ಇರ್ಲಿ. ಹ್ಞೂ ಹೇಳ್ಯಾರ.
ಇರ್ಲಿ, ಗುರು ಅನ್ನೋದು ಅವ್ರು ಹಿಡ್ಕೊಂಡಾರ, ದೇವ್ರ ಅನ್ನೋದು ನಮ್ಮ ಪಾಲಿಗೆ ಬಿಟ್ಟಾರ.
ಹೌದು ಬಿಟ್ಟಾರ.
ಪಾರ್ವತಿ ಪರಮೇಶ್ವರ ಯುವಾರ ಸಂಚಾರಕ್ಕೆ ಬಂದಾಗ
ಹೌದು ಹೌದು ಬಂದಾಗ
ಕೈಲಾಸದೊಳಗ ಮಕ್ಕಳನ್ನ ಬಿಟ್ಟು ಬಂದಿದ್ರು.
ಹೌದು ಮಕ್ಕಳ್ಯಾರು?
ಗಣಪತಿ ಶನಮುಖ.
ಹೌದು
ಯಾರು?
ಗಣಪತಿ ಸನ್ಮುಖ.
ಗಣಪತಿ ಶನಮುಖರನ್ನ ಕೈಲಾಸದೊಳಗ ಬಿಟ್ಟು ಬಂದಿದ್ರು.
ಹಾ
ಅವರ ಮೇಲಿನ ಮೋಹ ಹೆಚ್ಚಾಗಿ ಮಲಿಹಾಲ ಪಾರ್ವತ ದೇವಿದು ಧರಣಿಗೆ ಬಿದ್ದು.
ಹೌದು.
ಮಲಿಹಾಲು ವ್ಯರ್ಥ ಆಗಿ ಹೋಗಬಾರ್ದು ಅಂತ ತಿಳ್ಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದ್ರು, ಎಡಕಿನ ಮಾಲಿ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದ್ರು.
ಹಾ ಹೌದಪ್ಪ ಹೌದು.
ಜೀವಗಳ ತುಂಬದ ಆಗ್ಲಿಲ್ಲ.
ಆಗ್ಲಿಲ್ಲ.
ಪರಮೇಶ್ವರ್ ಬಂದ ಬಂದು ಕೇಳ್ತಾನ, ಪಾರ್ವತ ದೇವಿ ಮಕ್ಕಳ ಆಡುವಂತ ಗೊಂಬೆಗಳ ಮಾಡಿದೆಲ್ಲ ಯಾಕೆ ಮಾಡಿದೆ ಅಂತ ಕೇಳ್ದ.
ಬಂದ ಏನತ್ತ? ಹಾ
ಹೌದು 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 ಹೌದು.
ಅವಾಗ ಪಾರ್ವತಿ ದೇವಿ ಹೇಳ್ತಾಳ, ಪತಿನಾಥ ಪತಿದೇವ ಜಗತ್ ಪಾಲಕ ಜಗದ ಉದ್ಧಾರಕ
ಏನಂತ್ರಿ?
ಹೌದು ಹೌದು ಉದ್ಧಾರಕ
ಜಗದ
ರಕ್ಷಕ.
ಆ ಅಧ್ಯಯನ ಮಾಡಿದವ್ರಿಗೆ ಗೊತ್ತಿರ್ತದೆ.
ಹೌದು ಹೌದಪ್ಪ ಹೌದು ಗೊತ್ತಿರ್ತದ.
ಇವ ಎರಡು ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ.
ಹೌದು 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 ಮತ್ತೆ ಬೆಳಿಬೇಕಾಗ್ಯದ.
ಇವಕ್ಕ ಜೀವಕ ತುಂಬದ ನನ್ನ ಕೈಲಿ ಆಗಲ್ಲ ಭಗವಂತ, ಇವಕ್ಕ ಜೀವಕ ತುಂಬಿ ಬಿಡುವಂತ ಕಾಲಕ್ಕ ಅವಾಗ ಪರಮೇಶ್ವರ್ ಹೇಳ್ತಾನ, ಪಾರ್ವತಿ ದೇವಿ ನಾನು ಜೀವಕ ತುಂಬುತ್ತೀನಿ ಇಲ್ಲ ಅನ್ನೋದಿಲ್ಲ, ಇನ್ನ ಒಂದು ಗೊಂಬೆ ಮಾಡು, ಮೂರು ಗೊಂಬೆಗಳಿಗೆ ಜೀವಕ ತುಂಬುತ್ತೀನಿ ಅಂತ ಹೇಳ್ದ.
ಹಾ ಯಾರು ಹೇಳ್ತಾನ್ರಿ? ಹಾ ಹೌದು ಇಲ್ಲ ಅನ್ನೋದಿಲ್ಲ. ಮಾಡು. ಹೌದು
ಇನ್ನ ಒಂದು ಗೊಂಬೆ ತಯಾರು ಮಾಡಿದ್ರು. ಆ ಗೊಂಬೆಗೆ ಜೀವಕ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು. ಅವನೇ ತಿಪ್ರೇಶ್ವರ ಅರಸ.
ಹೌದಪ್ಪ ಹೌದು.
ಇನ್ನು ಒಂದು ಹೆಣ್ಣು ಗೊಂಬೆಗೆ ಒಂದು ಗಂಡು ಗೊಂಬೆಗೆ ಜೀವಕ ತುಂಬಿ ಜಾಗ್ರತ ಪುರುಷಿ ಮ್ಯಾಗ ಬಿಟ್ರು.
ತುಂಬಿ ಹಾ
ಅವರೇ ಮುದ್ದಾಯಿ ಮುದ್ದುಗೌಡ.
ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ. ಆದಿಗೊಂಡಗ ಆರು ಮಂದಿ ಮಕ್ಕಳು. ಇದ್ರೊಳಗ ಕಡಿ ಹುಟ್ಟ ಉಂಡಾಡ ಪದಮಗೊಂಡ.
ಹೌದು ಹೌದು.
ಉಂಡಾಡ ಪದಮಗೊಂಡ ಇಬ್ಬರು ಮಂದಿ ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು.
ಮಕ್ಕಳು ಮಕ್ಕಳು.
ಊರಾಗ ಜಿಂಕಾದೇವಿ ಜೊತೆ ಹತ್ತಿ ಕಂಕಣ ಕಟ್ಟಿ ಲಗ್ನ ಆದ.
ಹಾ.
ಅಕ್ಕಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು. ಅಲ್ಲಿ ಹತ್ತಿ ಕಂಕಣದವ್ರು ಹುಟ್ಟಿದ್ರು.
ಹೌದು, ಟೋಟಲ್ ನಲವತ್ತೆರಡು ಮಂದಿ.
ಮುಂದೆ ಮಾನ್ಯದ ಹೊಲದೊಳಗ ಹೊತ್ತಿಗೆ ನೇಗಿಲು ಹಾಯಿಸಿದಾಗ ಹೊತ್ತಿನ ಕುರಿ ಮ್ಯಾಲ ಬಂದು ಆ ಭಾಗ್ಯದ ಬೆನ್ನ ಹತ್ತಿ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಂಕಾಪುರ ಸೀಮೆ ಒಳಗ ಕುರಿ ಮೈಸುವಂತ ತಿರುಗಾಡುವಂತ ಸಮಯದೊಳಗ ಅಲ್ಲಿ ಚುಮಲಾದೇವಿ ಭೇಟಿ ಆದಳು.
ಹಾ. ಹೌದು ಹೌದು. ಬಂದು ಹೌದು.
ಚುಮಲಾದೇವಿ ಪದ್ಮಗೊಂಡನ ಮ್ಯಾಗ ಮನಸ್ಸು ಮಾಡಿದ್ರು.
ಹಾ.
ಆ ಚುಮಲಾದೇವಿ ಜೊತೆ ಪದ್ಮಗೊಂಡ ಲಗ್ನ ಆದ.
ಹ್ಮ್.
ಅಲ್ಲಿ ಹತ್ತಿ ಸಿಗ್ಲಾರ ಮಟ್ಟಕ್ಕ ಕುರಿ ಉಣ್ಣಿನ ಕತ್ತರಿಸಿ ರೇವಣ ಸಿದ್ಧ ಕಂಕಣ ಮಾಡಿ ಕೈಯಾಗ ಕಟ್ಟದ.
ಹೌದು.
ಅಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು ಉಣ್ಣಿ ಕಂಕಣದವ್ರು ಹುಟ್ಟಿ ಬಂದ್ರು.
ಹೌದು, ನಲವತ್ತೆರಡು ನಲವತ್ತೆರಡು ಟೋಟಲ್ ಎಂಬತ್ನಾಲ್ಕು ಮಂದಿ ಆದ್ರು.
ಎಂಬತ್ನಾಲ್ಕು ಮಂದಿ.
ಹಾ.
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ, ದೇವರಾಯ.
ಹೌದು.
ದೇವರಾಯನ ಹೊಟ್ಟಿಲೆ ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪರಾಯ, ಚಕ್ರಾಯ, ಮಾಳಿಂಗರಾಯ, ರೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ, ಸಾಕಿದ ಮಗ ಜಜ್ಜಿನ ಬುಳ್ಳಪ್ಪ.
ಹೌದು.
ಇವರೆಲ್ಲರೂ ಹುಟ್ಟಬೇಕಾದ್ರ ನನ್ನ ದೇವರದಿಂದ ಹುಟ್ಟ್ಯಾರ ಅವ್ರು.
ಹೌದಪ್ಪ ಹೌದು. ಯಾರಿಂದ?
ದೇವರದಿಂದ.
ಹಾ.
ಇಲ್ಲಿ ಒಂದು ಮಾತು ಬರ್ತದ.
ಏನ್ ಮಾತಾ?
ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಗುರು ಗುರು ಅಂತ ಹೇಳಿದ್ರಿ.
ನೀವು ಹೇಳ್ತೀರಿ, ಎಲ್ಲರೂ ಹೇಳ್ತಾರ.
ಹೌದು.
ಮನ್ಯಾಗ ತಾಯಿನೇ ದೇವ್ರ ಅಂತೇಳಿ, ತಾಯಿನೇ ಮೊದಲ ಗುರು ಅಂತ ಹೇಳ್ತೀರಿ.
ಹೌದು.
ಹೌದು.
ಕರೆ ಪಾರ್ವತ ದೇವಿ ಗುರು ಇದ್ರು ಕರೆ, ಜೀವಕ ತುಂಬದ ಯಾಕಾಗ್ಲಿಲ್ಲ?
ಹೌದು. ಯಾಕಾಗಲಿಲ್ಲ?
ನಿಮ್ಮ ಪಾಲದವ್ರ ಕೈಲೆ ಯಾಕಾಗ್ಲಿಲ್ಲ?
ಶಕ್ತಿ ಇಲ್ಲ.
ನನ್ನ ಪಾಲದವ್ರು ಬರತನ ಯಾಕ ಕಾಯ್ದಿರಿ?
ಹೌದು.
ಹಲೋ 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 ಗುರು ಅನ್ನೋದೇ ಶ್ರೇಷ್ಠ ಹಿಡಿದಿರಿ ನೀವು.
ಹೌದಾ?
ಪಾರ್ವತ ದೇವಿ ಗೊಂಬೆ ತಯಾರು ಮಾಡ್ಯಾಳ ಕರೆ,
ಮಾಡ್ಯಾಳ.
ನಿಮ್ಮ ಗುರು ಗೊಂಬೆ ತಯಾರು ಮಾಡ್ಯಾಳ ಕರೆ, ಜೀವಗಳ ತುಂಬದ ಯಾಕಾಗ್ಲಿಲ್ಲ?
ಹಾ. ಹೌದು ಹೌದು. ಯಾಕಾಗ್ಲಿಲ್ಲ? ಬೇಕಲ್ಲದು.
ಅಟ್ ತಾಕತ್ತಿಲ್ಲ,
ಏ ಶಕ್ತಿ ಇಲ್ಲೋ?
ಶಕ್ತಿ ಇಲ್ಲ.
ಹಾ.
ಎಲ್ಲಾ ದೇವ್ರ ಬಲ್ಯಕ್ಕೆ ಅದ.
ಹೌದು.
ಇವರು ಗುರುಗಳು ಹೆಂಗ ಗೊತ್ತದನು?
ಹೆಂಗ್ರಿ?
ಆ ತೆನ್ನೇಳಿ ಊರಿಗೆ ಒಬ್ರಿಗೆ ಗುರುಗಳಿಗೆ ಕರೆಸಿದ್ರತ್ತ ಅವ್ರು
ಹೌದು, ಎದಕ್ಕ?
ಪ್ರವಚನ ಹೇಳಕ್ಕ.
ಹೌದು ಹೌದು.
ಮುತ್ತೆ ಬಂದ, ಹೇಳ್ತಾನ, ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯಸು ಸರ್ವದಾ ಅಂತೇಳಿ ಅಂದ.
ಬಂದ. ಏನತ್ತ? ಸಮಪ್ರಭಾ ಹೌದು, ಸ್ತೋತ್ರ ಮಾಡ್ದ.
ಸ್ತೋತ್ರ ಮಾಡ್ದ. ಮಂದಿರ ಸಿಕ್ಕಾಪಟ್ಟೆ ಕೂಡಿತ್ತು.
ಹೌದು.
ತೆನ್ನಳಿ ಗ್ರಾಮದವರು ಗುರುಗಳ ನಮ್ಮ ಊರಿಗೆ ಬಂದಾರ.
ಹಾ. ಹೌದು.
ಇವ್ರ ಬಾಯಿಲಿ ಹಿತ ನುಡಿ ಕೇಳ್ಬೇಕಂತೇಳಿ ಬಹಳ ಕಾತುರದಿಂದ ಕಾಯ್ಲಿಕತ್ತಿದ್ರು, ಆತುರದಿಂದ ಕಾಯ್ಲಿಕತ್ತಿದ್ರು.
ಹೌದು ಹೌದು. ಹ್ಞೂ.
ಮುತ್ತೆ ಹೇಳ್ತಾನ, ಯಪ್ಪಾ ನಾ ಹೇಳಲಿಕತ್ತಿದ್ದು ನಿಮಗ ತಿಳಿಲಿಕತ್ತದೇನೋ ಅಂತ ಕೇಳ್ದ.
ಏನತ್ತ? ಹಾ. ಹೌದು, ಮತ್ತೆ ಕೇಳ.
ಮುತ್ತೆ ಕೇಳ್ದ.
ಹ್ಞೂ.
ಮಂದಿ ಹೇಳ್ತಾರ ಅವ್ರು, ಯಪ್ಪಾ ನೀವ್ ಹೇಳೋದು ನಮಗ ತಿಳಿಯಲ್ರಿ, ಅಂತವ್ರಿ ಮುತ್ತೆ ನೀವು, ನೀವ್ ಹೇಳೋದು ಬಹಳ ಚಂದ ತಿಳಿಲಿಕತ್ತದ ಅಂದ್ರ ಮಂದಿ.
ಏನತ್ತ? ಹ್ಞೂ. ಹೌದು. ಹ್ಞೂ. ಹೌದು.
ಅವಾಗ ಗುರು ಏನ್ ಹೇಳ್ಬೇಕು?
ಯಾನ್ ಹೇಳ್ದ?
ಏ ತಿಳಿದವ್ರ ಮುಂದೆ ನಾ ಏನ್ ಹೇಳಿ ಕಟ್ಟು ಗಂಟು ತರಿ ಹತ್ತು ಸಾವಿರ ರೂಪಾಯಿ ಅಂದ.
ಹೌದು.
ಹಾ, ತಿಳಿದವ್ರ ಮುಂದೆ ನಾ ಏನ್ ಹೇಳ ಕಟ್ಟು ಗಂಟು ತರಿ ಹತ್ತು ಸಾವಿರ ರೂಪಾಯಿ ಅಂದ.
ಹಾ. ಹಾ. ಹೌದು.
ಗಂಟು ಕಟ್ಕೊಂಡು ಹತ್ತು ಸಾವಿರ ರೂಪಾಯಿ ತಗೊಂಡು ಹೋದ.
ಹೋದ.
ಮುಂದ
ಹಾ.
ಬೆನಕನಹಳ್ಳಿ, ಇಲ್ಲಿ ಮಂದಿ ಬೆನಕನಹಳ್ಳಿ ಅವ್ರಿಗೆ ಹೇಳಿದ್ರು, ನಮ್ಮ ದೇವ್ರ ಜಾತ್ರೆ ಮುಗ್ದಾದ, ನಿಮ್ಮ ದೇವ್ರ ಜಾತ್ರೆ ಮುಂದದ.
ಹೌದು. ಹೌದು. ಏನತ್ತ? ಮುಗ್ದಾದ. ಹೌದು.
ಮುತ್ಯರೇ ಗುರುವರೇ ನಮ್ಮ ಊರಾಗ ಪ್ರವಚನ ಹೇಳಿಲ್ಲ, ನಿಮ್ಮ ಊರಾಗರೇ ಕರ್ಸ್ರಿ, ಅಲ್ಲೇ ಬಂದು ಆ ಮುತ್ಯನ ಬಾಯಿಲಿ ಆ ಗುರುವಿನ ಬಾಯಿಲಿ ಹಿತನುಡಿ ಕೇಳುನು, ನಮ್ಮ ಜನ್ಮ ಸ್ವಾರ್ಥಕ ಮಾಡ್ಕೋತೀವಿ ಅಂತೇಳಿ ಇಲ್ಲಿ ಮಂದಿ ಆ ಬೆನಕನಹಳ್ಳಿ ಅವ್ರಿಗೆ ಹೇಳಿದ್ರು.
ಹೇಳಿಲ್ಲ. ಹ್ಞೂ. ಹೌದು ಹೌದು ಹೌದು.
ಯಾಕಂದ್ರೆ ನಾವು ಕೇಳ್ತೀವಿ ನೀವೇ ಕೇಳಕತ್ರಿ ಅಂತ ಹೇಳಿ ಮತ್ತ ಗುರುಗಳಿಗೆ ಮತ್ತ ಆ ಕರ್ಸಿದ್ರು.
ಹ್ಞೂ. ಹೌದು.
ಮುತ್ಯ ಬಂದ, ಬಂದ್ ಹೇಳ್ತಾನ, ಓಂ ಬಸವಲಿಂಗಾಯ ನಮಃ, ಓಂ ಬಸವಲಿಂಗಾಯ ನಮಃ, ಓಂ ಬಸವಲಿಂಗಾಯ ನಮಃ ತಿಳಿ ಗುರು ಸ್ತೋತ್ರ ಮಾಡ್ದ.
ಬಂದ. ಏನಂತ? ನಮಃ. ನಮೋ ನಮಃ. ಹೌದಪ್ಪ ಹೌದು. ಮಾಡ್ದ.
ಸ್ತೋತ್ರ ಮಾಡ್ದ.
ಹ್ಞೂ.
ಬೆನಕನಹಳ್ಳಿಯವರು ತೆನ್ನಳ್ಳಿಯವರು ಸಿಕ್ಕಾಪಟ್ಟೆ ಜನ ಕುಳಿತು,
ಹೌದು.
ಎರಡು ಜನ.
ಹ್ಞೂ.
ಮುತ್ತೆ ಕೇಳ್ತಾನ, ಗುರು ಕೇಳ್ತಾನ, ಯಪ್ಪಾ ನಾ ಹೇಳಲಿಕತ್ತಿದ್ ನಿಮ್ಗೆ ತಿಳಿಲಿಕತ್ತದೇನೋ ಅಂತ ಕೇಳ್ದ.
ಏನಂತ? ಹ್ಞೂ. ಹೌದು, ಕೇಳ್ದ.
ತೆನ್ನಳ್ಳಿ ಮಂದಿ ಹೋಗಿತ್ತು.
ಹ್ಞೂ.
ತಿಳಿಲಿಕತ್ತದ ಅಂದೇವಂದ್ರ ತಿಳಿಯವ್ರ ಮುಂದೆ ಏನ್ ಹೇಳದ್ ಕಟ್ಟು ಗಂಟತ್ತನ ಮುತ್ಯ, ಇಲ್ಲಿ ಮಾತ್ರ ತಿಳಿಯಲಾಗ್ಯದ ಅಂತ ಹೇಳಮ್ಮ ಅಂತೇಳಿ ಎಲ್ಲಾರು ಮಾತಾಡ್ಕೊಂಡ್ರು.
ಅತ್ತಾನ. ಹೌದು ಹೌದು ಹೌದು.
ಬೆನಕನಹಳ್ಳಿ ಅವರು ತೆನ್ನಳ್ಳಿ ಅವ್ರಿಗೆ ಎದ್ದು ಹೇಳ್ತಾರ, ಯಪ್ಪ ನೀವ್ ಹೇಳೋದು ನಮಗ್ ಒಟ್ಟ ತಿಳಿಯಲಾಗ್ಯದ ಅಂತ ಹೇಳಿದ್ರು.
ಹ್ಞೂ. ಹಾ. ಹೇಳೋದು ಹೌದು.
ಅದಕ್ಕ ಅವ್ರ ಗುರು ಏನ್ ಅನ್ಬೇಕು?
ಏನಂದ?
ಏ ತಿಳಿಲಾರ್ದವ್ರ ಮುಂದೆ ನಾ ಏನ್ ಹೇಳಿ ಕಟ್ಟು ಗಂಟು ತರಿ ಹತ್ತು ಸಾವಿರ ರೂಪಾಯಿ ಅಂದತ್ತ ಮತ್ತ.
ಹೌದು.
ನಿಮ್ ಗುರುವಿನ ಕೆಲಸ ಗಂಟು ಕಟ್ಟೋದಪ್ಪ, ಕರೆ ಕೊಡೋದ ಅಲ್ಲ.
ಯಾವಾರ? ಹ್ಞೂ. ಇಲ್ಲ.
ಏನ್ ಮಾಡ್ಬೇಕದು ಮಾಡ ಕೆಲಸ ಬಲ್ಯಕ್ಕಿಲ್ಲ, ಎಲ್ಲ ಕೊಡವ
ಹೌದು ಹೌದು. ಹಾ.
ದೇವ್ರದ.
ಅದಾನ.
ಹೇ
ಪರಮೇಶ್ವರನ ಸದ್ಯೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಯಾರದಿಂದ? ಪರಮೇಶ್ವರನ ಸದ್ಯೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟಿ ಬಂದು ಸಂಚಾರ ಮಾಡ್ಕೊತು ಸಂಚಾರ ಮಾಡ್ಕೊತು ಸೊನ್ನಲಿಗೆ ಎಂಬ ಊರಿಗೆ ಬಂದ.
ಹೌದು. ಬಂದ.
ಊರಿಗೆ ಬಂದು ಮೋರಡಿಯ ಮುದ್ದಗೌಡ ಸುಗ್ಗಲ ದೇವಿಯ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇವಿ ಅಂತೇಳಿ ಭಿಕ್ಷಾ ಬೇಡ್ದ.
ಹೌದಪ್ಪ, ಹೌದು, ಬೇಡದ.
ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ಬಂದ್ಳು.
ಹಾ.
ರೇವಣ ಸಿದ್ಧ ಭಿಕ್ಷೆ ತಗೊಂಡ ತಗೊಂಡು ಆ ಸುಗ್ಗಲ ದೇವಿ ಹೇಳ್ತಾನ, ಯವ್ವ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳ್ದ.
ಹ್ಮ್. ಯಾನ್ ಹೇಳ್ತಾನ? ಹಾ. ಹೌದು ಹೌದು, ಹೇಳ್ದ.
ಸುಗ್ಗಲ ದೇವಿ ಕುಲು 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 ನಗಲಕತ್ತಳು.
ಹೌದು, ಯಾಕ್ರಿ?
ಯಪ್ಪ ಗುರುನಾಥ,
ಹಾ. ಹೌದು.
ನಾ ನನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ, ನನ್ನ ಮುಖಾರೆ ನೋಡು, ನನಗ ಅರವತ್ತು ಮುಗಿದು ಎಪ್ಪತ್ತು ವಯಸ್ಸು ನಡೆದಾವ,
ಹೌದು. ನೋಡು. ನಡ್ದಾವ.
ನನ್ನ ತೊಗಲು ಜ್ಯೋತಿ ಬಿದ್ದಾವ, ಎಲ್ಲ ಪಟ್ಟು ಮುಗ್ದಾವ, ಇನ್ನೇಲಿ ಹಡಿತೀನೋ ಗುರುನಾಥ ಇಂಥ ವಯಸ್ಸಿನಾಗ ಸುಗ್ಗಲದೇವಿ.
ಮುಗ್ದಾವ. ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ತಾಯಿ ಇದು ನನ್ನ ಇಚ್ಛೆ ಅಲ್ಲ,
ಏನತ್ತ? ಹಾ. ಅಲ್ಲ,
ಮ್ಯಾಗಿದ್ದು ದೇವ್ರ ಇಚ್ಛೆ ಅದ ಇದು.
ಹೌದು.
ನಿನಗ ಅರವತ್ತು ವಯಸ್ಸಾಗ್ಲಿ ಎಪ್ಪತ್ತು ವಯಸ್ಸಾಗ್ಲಿ, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರುತ್ತ ಅಂತ ಹೇಳಿ ರೇವಣ ಸಿದ್ಧ ಹೇಳಿ ಹೋದ.
ಆಗ್ಲಿ, ಹಾ.
ಒಂಬತ್ತು ತಿಂಗಳ ಆರು ದಿವಸ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ.
ಹೌದು. ಹಾ.
ರೇವಣ ಸಿದ್ಧ ಗುರುನೇ ಇದ್ದ,
ಹೌದು ಹೌದು.
ಗುರುನೇ ಇದ್ದ.
ಹ್ಮ್.
ದೇವರ ಇಚ್ಛೆ ಆಗ್ಯದ ಅಂತೇಳಿ ಯಾಕೆ ರೇವಣ ಸಿದ್ಧ ಅಂದ?
ಯಾಕಂದ?
ಹೇಳ್ತಾನೆ ಇನ್ನ ಒಂದು ಮಾತ, ತಾಯಿ ನಾನು ಪಾತ್ರಧಾರಿ,
ಏನತ್ತ? ಹೌದು, ಪಾತ್ರಧಾರಿ.
ಮೇಲಿದ್ದವ ದೇವರ ಸೂತ್ರಧಾರಿ.
ಹೌದು.
ಅವ ಹೆಂಗ ಆಡಿಸ್ತ ನೋಡು, ನಾವು ಹಂಗ ಆಡುದೈತಿ.
ಹಂಗ ಆಡೋದು ಅಷ್ಟೇ. ಹ್ಮ್.
ನನ್ನ ಕೈಯಾಗ ಏನೂ ಇಲ್ಲ, ಇಲ್ಲ ಭಗವಂತನ ಕೈಯಾಗ್ಯದ.
ಏನು ಇಲ್ಲ.
ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರುತ್ತಾನ ಅಂತೇಳಿ ರೇವಣ ಸಿದ್ಧ ಹೇಳ ಹೋದ.
ಹೌದು ಹೌದು.
ಸೊಲ್ಲಾಪುರದ ಸಿದ್ದರಾಮೇಶ್ವರ
ಹೌದು.
ಹುಟ್ಟಿ ಬಂದ.
ಬಂದ್ರು.
ಜಗತ್ತಿನೊಳಗ ದೇವರನ್ನವನೇ ಶ್ರೇಷ್ಠ ದಾನ.
ಅದಾನ.
ಗುರುವ ನಡು ಬಂದವ ಇವ.
ಹೌದು ಹೌದು.
ಇವನಿಗೆ ಇವ ಮೊದಲು ದೇವ್ರಕ್ಕಿಂತ ಮೊದಲು ಇದ್ದವ ಅಲ್ಲ, ಮೊದಲು ಇದ್ದವ ದೇವ್ರದನಪ್ಪ.
ಹ್ಮ್. ಅಲ್ಲ ಅಲ್ಲ.
ಜಗತ್ತಿನೊಳಗ ದೇವ್ರನ್ನೋದೇ ಶ್ರೇಷ್ಠ ಐತಿ, ಗುರು ಅನ್ನೋದು ಬಹಳ ಕಡಿಮೆ ಐತಿ, ಸ್ವಲ್ಪ ಅಲ್ಲ ಬಹಳ ಕಡಿಮೆ ಐತಿ.
ಹೌದು ಹೌದು. ಹೌದು. ಹಾ. ಹೌದು ಹೌದು.
ಅದಕ್ಕಿರ್ಲಿ.
ಇರ್ಲಿ.